ಶಿಕ್ಷಕ ಕ್ಷೇತ್ರದಲ್ಲಿ ಗೆಲ್ತಕ್ಕಂಥ ಒಬ್ಬ MLC ಎಲೆಕ್ಷನ್ನಲ್ಲಿ ನಡೀತಾ ಇರುವ ಹಣದ ದಂಧೆ ಅಂದರೆ ಶಿಕ್ಷಕರೇ ಓಟ್ ಹಾಕೋದು ಮತ್ತು ಪದವೀಧರರೇ ಓಟ್ ಹಾಕೋದು. ಈ ಪದವೀಧರರು ಮತ್ತು ಶಿಕ್ಷಕರು ಓಟ್ ಹಾಕುವಂಥ MLC ಎಲೆಕ್ಷನ್ಗಳಲ್ಲಿ ನಡೀತಾ ಇರುವಷ್ಟು ದಂಧೆ ಇನ್ನೆಲ್ಲೂ ನಡೀತಾ ಇಲ್ಲ. ಅಷ್ಟರ ಮಟ್ಟಿಗೆ ಹಣದ ವಹಿವಾಟು, ಪಾರ್ಟಿಗಳು, ಕುಡಿತ ಅಸಹ್ಯಕರವಾಗಿ ಇವತ್ತು ನಮ್ಮ ಶಿಕ್ಷಕರು ಕೂಡ ನಡ್ಕೊಳ್ತಾ ಇದ್ದಾರೆ. ಅಂದರೆ ಪ್ರಜಾಪ್ರಭುತ್ವಕ್ಕೆ ಅರ್ಥ ಎಲ್ಲಿದೆ? ನಾವು ಹಳ್ಳಿಯವ್ರನ್ನ ಅಥವಾ ಎಲ್ಲೋ ಹೋಗಿ ಓಟ್ ಹಾಕ್ತಾರೆ ದುಡ್ಡು ತೊಗೊಂಡು ಹೆಂಡ ಕುಡಿದ್ಬಿಟ್ಟು ಅಥವಾ ದುಡ್ಡು ತೊಗೊಂಡು ಅಂತ ಹೇಳೋದಕ್ಕೆ ನಮ್ಗೆ ಯಾವ ನೈತಿಕತೆ ಇದೆ? ಶಿಕ್ಷಣ ಪಡೆದಂಥ ನಾವೇ, ಶಿಕ್ಷಕರಾದಂಥ ನಾವೇ, ಗ್ರ್ಯಾಜುಯೇಟ್ಸ್ ಆದಂಥ ನಾವೇನೆ ಹಣ ತಗೊಂಡು ಓಟ್ ಹಾಕುವಂಥ ಒಂದು ಹೀನಾಯ ಸ್ಥಿತಿಗೆ ಬಂದಿರತಕ್ಕಂಥ ಈ ದೇಶದಲ್ಲಿ ಯಾವುದನ್ನು ಸರಿ ಮಾಡೋದು, ಯಾವುದನ್ನು ಬಿಡೋದು? ಈ ಶಿಕ್ಷಕರ ದಿನಾಚರಣೆ ಬಂದಾಗೆಲ್ಲವೂ ನನಗೆ ನಮ್ಮೂರಿನ ನನ್ನ ಪ್ರೈಮರಿ ಶಾಲೆಯ ಒಬ್ಬ ಮೇಷ್ಟ್ರು ನೆನಪು ಬರ್ತಾರೆ ಯಾವಾಗಲೂ. ಅಂಥವ್ರನ್ನೀಗ ನೋಡೋದು ಭಾಳ ಕಷ್ಟ. ಒಂದು ಸಣ್ಣ ಶಾಲೆ, 4ನೇ ಕ್ಲಾಸ್ವರೆಗಿದ್ದಂಥ ಒಂದು ಶಾಲೆ, ತುಂಬ ಒಳಭಾಗದಲ್ಲಿದ್ದಂಥ ಊರು ನಮ್ಮದು. ಅಲ್ಲಿಗೆ ಬಂದು ಮಧುಗಿರಿ ತಾಲ್ಲೂಕಿಂದ ಕುಣಿಗಲ್ ತಾಲ್ಲೂಕಿನ ಒಂದು ಹಳ್ಳಿಗೆ ಬಂದವರು. ಸುಮಾರು ಒಂದು 16 ವರ್ಷಗಳ ಕಾಲ ನಮ್ಮೂರಿನಲ್ಲಿ ಮೇಷ್ಟ್ರಾಗಿದ್ದರು. ಬರೀ ಮೇಷ್ಟ್ರಾಗಿರಲಿಲ್ಲ ಅವರು, ಇಡೀ ನಮ್ಮೂರನ್ನೇ ಒಂದು ರೀತಿ ಆಲೋಚನೆಯ ಮಾಡುವ ರೀತಿಯಲ್ಲಿ ಜನಗಳನ್ನು ಬದಲಾಯಿಸಿದ್ರು ಮತ್ತು ಊರಿನ ಚಿತ್ರಣವನ್ನೇ ಬದಲಾಯಿಸ್ಬಿಟ್ರು ಅವರು. ಅಂದರೆ ಅಷ್ಟರ ಮಟ್ಟಿಗೆ ಬರೀ ಶಾಲೆಯಲ್ಲಿ ಮಕ್ಕಳಿಗೆ ಶಿಕ್ಷಣ ಕೊಡೋದಷ್ಟೇ ಅಲ್ಲ, ಇಡೀ ಒಂದು ಊರು ಹೆಂಗೆ ಆದರ್ಶದ ಊರಾಗಿರಬೇಕು ಅನ್ನುವ ಯೋಚನೆಯನ್ನು ಮಾಡಿ ನಮ್ಮನ್ನೆಲ್ಲ ವಿದ್ಯಾರ್ಥಿಗಳನ್ನು ಬಳಸ್ಕೊಂಡು ಮತ್ತು ಊರ ಹಿರಿಯರನ್ನೆಲ್ಲ ಅವಾಗವಾಗ ಸೇರಿಸಿ ಒಂದು ಸಭೆಯನ್ನು ಮಾಡ್ತಾ, ಊರಿನಲ್ಲಿ ಒಂದು ಸಣ್ಣ ಕಸ ಇರಬಾರ್ದು, ಒಂದು ಸಣ್ಣ ಕೊಳಚೆ ಇರಬಾರ್ದು, ಒಂದು ಸಗಣಿ ಬೀದಿಯಲ್ಲಿ ಬಿದ್ದಿರಬಾರ್ದು, ಅದೆಲ್ಲೆಲ್ಲಿರಬೇಕು ಅಲ್ಲಿರಬೇಕು. ಹೀಗೆ ಪ್ರತಿ ಭಾನುವಾರ ಊರನ್ನು ಸ್ವಚ್ಛಗೊಳಿಸುವ ಕೆಲಸವನ್ನು ಕೂಡ ಮಾಡ್ತಾಯಿದ್ರು ಅವರು, ಜನಗಳನ್ನು ಕಟ್ಕೊಂಡು ವಿದ್ಯಾರ್ಥಿಗಳನ್ನು ಕಟ್ಕೊಂಡು. ಎಷ್ಟರ ಮಟ್ಟಿಗೆ ಆಗೋಯ್ತು ಅಂತಂದರೆ ಕೊನೆಗೆ ಅವ್ರು ಯಾವುದೋ ಒಂದು ಸಣ್ಣ ಒಂದು ಸಮುದಾಯಕ್ಕೆ ಸೇರಿದವರು ಅವರು. ನಮ್ಮೂರಿನಲ್ಲಿ ಇದ್ದವರೆಲ್ಲ ಎಲ್ಲರೂ ಬರೀ ಒಕ್ಕಲಿಗರೇ. ಆ ಸಣ್ಣ ಸಮುದಾಯಕ್ಕೆ ಸೇರಿದ ಮೇಷ್ಟ್ರು ಊರಿನ ನ್ಯಾಯಕ್ಕೆ ಸೇರಿ ಅವ್ರು ಹೇಳಿದ ಮಾತು ಕೊನೆ ಆಗಬೇಕು, ಆ ಮಟ್ಟಕ್ಕೆ ಅವರು ತಮ್ಮ ಗೌರವವನ್ನು ಉಳಿಸ್ಕೊಂಡಿದ್ರು. ಬಹುಶಃ ನೋಡಿ, ಅವರು ಆ 16 ವರ್ಷ ಏನು ನಮ್ಮೂರಿನಲ್ಲಿ ಮೇಷ್ಟ್ರಾಗಿದ್ದರು, ಅಷ್ಟು ವರ್ಷ ಓದ್ದವ್ರು ಎಲ್ಲರೂ ಒಳ್ಳೆ ವಿದ್ಯಾಭ್ಯಾಸವನ್ನು ಮಾಡಿದ್ರು ಮುಂದೆ. ಆಮೇಲೆ ಮತ್ತೆ ಯಾರೋ ಬೇರೆ ಬಂದರು, ಬರ್ತಾ ಟ್ರಾನ್ಸ್ಫರ್ ಆಗ್ತಾ ಇರ್ತಾ ಇದ್ದಂಗೆ ನಮ್ಮೂರಿನ ಒಂದು ಶಿಕ್ಷಣದ ಮೌಲ್ಯನೇ ಕಡಿಮೆ ಆಗೋಗ್ಬಿಡ್ತು, ಓದೋರು ಕಡಿಮೆ ಆಗೋದ್ರು. ಅದು ಮತ್ತೆ ಸರಿ ಹೋಗ್ಬೇಕಾದ್ರೆ ಎಷ್ಟೋ ವರ್ಷಗಳು ಬೇಕಾಯಿತು. ಅಂದರೆ ಇದನ್ನ ಯಾಕೆ ಹೇಳ್ತಿದ್ದೀನಿ ಅಂದರೆ, ಒಬ್ಬ ಶಿಕ್ಷಕ ಕೇವಲ ಒಂದು ಪಾಠ ಮಾಡಿಬಿಟ್ಟು ಹೊರಟೋಗೋದಷ್ಟೇ ಅಲ್ಲ, ಒಂದು ಆ ಇಡೀ ಮುಂದಿನ ಸಮಾಜವನ್ನು ರೂಪಿಸಬೇಕಾದ್ರೆ ಹೇಗಿರಬೇಕು ಅನ್ನೋದನ್ನು ಮತ್ತು ನಮ್ಮ ಗ್ರಾಮೀಣ ಭಾರತವನ್ನು ನಿಜವಾಗಿ ಸರಿಯಾದ ರೀತಿಯಲ್ಲಿ ಇಡಬೇಕಾದ್ರೆ ಶಿಕ್ಷಕರು ಬಹಳ ಮುಖ್ಯ ಆಗ್ತಾರೆ. ಮತ್ತು ಆ ರೀತಿಯ ಶಿಕ್ಷಕರು ಇದ್ದಾಗ ಮಾತ್ರ ಅದು ಆ ದೇಶಕ್ಕೆ ಅವರ ಕೊಡುಗೆ ಅಂತ ನಾನು ಭಾವಿಸ್ತೀನಿ. ಆದರೆ ಇವತ್ತು ಏನಾಗಿದೆ, ಇವತ್ತಿನ ವ್ಯವಸ್ಥೆನೇ ಸಂಪೂರ್ಣ ಬದಲಾಗೋಗಿದೆ. ಶಿಕ್ಷಣ ಅನ್ನುವಂಥದ್ದು ಮೊದಲು ಒಂದು ಸೇವೆ ಆಗಿತ್ತು ನೋಡಿ, ಆರೋಗ್ಯ ಅನ್ನುವಂಥದ್ದು ಮೊದಲು ಒಂದು ಸೇವೆ ಆಗಿತ್ತು. ಈ ಸೇವೆ ಆಗಿದ್ದ ವಿಚಾರಗಳೆಲ್ಲ, ಆಮೇಲೆ ರಾಜಕಾರಣ ಅನ್ನುವಂಥದ್ದು ಕೂಡ ಒಂದು ಸೇವೆ ಆಗಿತ್ತದು. ಇವತ್ತು ಇವೆಲ್ಲವೂ ಉದ್ಯಮಗಳಾಗೋಗಿ ಪರಿವರ್ತನೆ ಆಗೋಗಿವೆ. ಶಿಕ್ಷಣ ಅನ್ನೋದು ಹಣ ಮಾಡುವ ಒಂದು ಉದ್ಯಮ, ಆರೋಗ್ಯ ಅನ್ನೋದು ಕೂಡ ಹಣ ಮಾಡೋದು ವಿದ್ಯಮಾನ. ರಾಜಕಾರಣ ಅಂತೂ ಬಿಡಿ, ನೀವೆಲ್ಲರೂ ನೋಡ್ತಾನೆ ಇದ್ದೀರಿ. ಅವನು 5 ಕೋಟಿ ಖರ್ಚು ಮಾಡಿ 100 ಕೋಟಿ ಹೊಡ್ಕೊಂಡು ಹೋಗುವಂಥ ರಾಜಕಾರಣಿಗಳನ್ನ ನಾವು ಇವತ್ತು ನೋಡ್ತಾ ಇದ್ದೀವಿ. ಅಂದರೆ ಇದನ್ನು ಹೇಗೆ ಸರಿಪಡಿಸೋದು, ಇದನ್ನು ಯೋಚನೆ ಮಾಡಿದಷ್ಟು ನಾವು ತುಂಬ ಗೊಂದಲಕ್ಕೆ ಒಳಗಾಗ್ತೀವಿ. ಅಂಥ ರೀತಿಯಲ್ಲಿ ಇವತ್ತು ಇಡೀ ವ್ಯವಸ್ಥೆ ಬದಲಾಗೋಗಿದೆ. ಅವ್ರು ಏನಾದರೂ ಮಾಡಿಕೊಳ್ಳಿ, ಆದರೆ ಈ ಶಿಕ್ಷಣ, ಆರೋಗ್ಯ ಇವೆರಡನ್ನಾದ್ರೂ ಪ್ರತಿಯೊಬ್ಬರಿಗೂ ಸಿಗೋ ಹಾಗೆ, ಸರಿಯಾದ ರೀತಿಯಲ್ಲಿ ಸಿಗೋ ಹಾಗೆ ಮಾಡುವಂಥ ಜವಾಬ್ದಾರಿ ಮಾತ್ರ ನಮ್ಮ ರಾಜಕಾರಣಿ ಮೇಲೆ, ನಮ್ಮ ವ್ಯವಸ್ಥೆಗಳ ಮೇಲೆ, ನಮ್ಮ ಪ್ರಜಾಪ್ರಭುತ್ವಕ್ಕೆ ಅದು ಒಂದು ಸವಾಲಾಗಿದೆ ಇವತ್ತು. ಇವತ್ತು ಶಾಲೆಗಳ ಪರಿಸ್ಥಿತಿ ಏನಾಗಿದೆ? ಕನ್ನಡ ಶಾಲೆಗಳನ್ನು ಒಂದು ಕಡೆಯಿಂದ ಮುಚ್ಕೊಂಡು ಬರುವಂಥ ಸ್ಥಿತಿ ಉಂಟು ಮಾಡ್ತಾ ಇದ್ದೀವಿ ನಾವು. ನಮ್ಮ ಹಳ್ಳಿಗಳಲ್ಲಿರ್ತಕ್ಕಂಥ ಮಕ್ಕಳನ್ನು ಕೂಡ ಒಂದು ಹೋಬಳಿಯೋ ಅಥವಾ ತಾಲೂಕಿನಲ್ಲೋ ಇರ್ತಕ್ಕಂಥ ಇಂಗ್ಲೀಷ್ ಶಾಲೆಗಳಿಗೆ ಬಸ್ನಲ್ಲಿ ಕಳಿಸುವಂಥ ವ್ಯವಸ್ಥೆಯನ್ನು ನಮ್ಮ ರೈತರುಗಳು ಕೂಡ ಮಾಡ್ತಾ ಇದ್ದಾರೆ. ಹಾಗಾಗಿ ಶಾಲೆಗಳು ತಂಪಾಡು ತಾವು ಮುಚ್ಚೋಗುವಂಥ ಸ್ಥಿತಿಗೆ ಬರ್ತಾ ಇವೆ. ಯಾಕೆ ಅಂತಂದರೆ ನಾವು ಸರ್ಕಾರಿ ಶಾಲೆಗಳನ್ನು ಆ ರೀತಿಯಲ್ಲಿ ಇಟ್ಟಿದ್ದೀವಿ. ನಾವು ಸರ್ಕಾರಿ ಶಾಲೆಗಳು ಪೂರ ಒಂಥರ ನಿರ್ಲಕ್ಷಿತವಾದಂಥ ಜಾಗಗಳಾಗೋಗಿವೆ ಈಗ. ಆ ಗೋಡೆ ಇದ್ದರೆ ಸುಣ್ಣ ಇರಲ್ಲ, ಸುಣ್ಣ ಇದ್ದರೆ ಗೋಡೆ ಇರಲ್ಲ, ಮಳೆ ಬಂದರೆ ಸೋರ್ತದೆ, ಒಂದು ಮರ ಗಿಡ ಇಲ್ಲ. ಈ ಶಿಕ್ಷಕರಿಗೆ ಹೆಂಗಿರ್ಗೆ ನಮ್ಮೂರಿನಲ್ಲಿ, ನಮ್ಮ ಪಕ್ಕದ ಊರಿನಲ್ಲಿ ಉಜ್ಜಿನಿ ಅಂತ ಒಂದು ದೊಡ್ಡ ಊರದು, ಸುತ್ತಲೂ ಬೇಕಾದಷ್ಟು ಬೈಲಿದೆ, ಮರಗಿಡಗಳೇ ಇಲ್ಲ. ಅಂದರೆ ನೋಡಿ, ನಮ್ಮ ಮೇಷ್ಟ್ರು ನಾನು ನೆನೆಸ್ಕೊಳ್ತಾ ಇದ್ನಲ್ಲ ಓಬಳಪ್ಪನವರು ಅಂತೇಳಿ, ಇದ್ದದ್ದು ಜಾಗ ಸುಮಾರು ಒಂದು 1/4 ಎಕರೆ, ಇಡೀ 1/4 ಎಕರೆನಲ್ಲಿ ಮರಗಿಡಗಳನ್ನು ಬೆಳೆಸೋದು ಇವತ್ತಿಗೂ ಕೂಡ ಆ ತೋಪು ಹಂಗೆ ಇದೆ. ಅಂದರೆ ಆ ಮರಗಿಡನ ಕೂಡ ಬೆಳೆಸಬೇಕು ಅಂತ ಇವತ್ತಿನ ಶಿಕ್ಷಕರಿಗೆ ಅನ್ನಿಸ್ತಾ ಇಲ್ಲ. ಶಿಕ್ಷಕರ ಸ್ಥಿತಿ ಕೂಡ ಹೆಂಗಾಗಿದೆ ಅಂದರೆ, ಕನ್ನಡಕ್ಕೆ ನಾವು ಎಷ್ಟು ನಿರ್ಲಕ್ಷ್ಯ ಮಾಡ್ತಾ ಇದ್ದೀವಿ, ಶಾಲೆಗಳನ್ನ ಹೇಗೆ ಮುಚ್ಚುತ್ತಾ ಇದ್ದೀವಿ, ಆ ಮೂಲಕ ಮಕ್ಕಳಿಗೆ ನೀಡಬೇಕಾದಂಥ ಪ್ರಾಥಮಿಕ ಮತ್ತು ಮೂಲಭೂತವಾದ ಶಿಕ್ಷಣದಿಂದ ಅವ್ರನ್ನ ಹೇಗೆ ವಂಚಿಸ್ತಾ ಇದ್ದೀವಿ, ಆ ಭಾಷೆಯೇ ಇಲ್ಲದೆ ಇರಂಗೆ ಹೆಂಗೆ ವಂಚಿಸ್ತಾ ಇದ್ದೀವಿ ಅನ್ನೋ ಮಾತು ಬೇರೆ. ಶಿಕ್ಷಕರಾದರೂ ಹೆಂಗಾಗಿದ್ದಾರೆ ಇವತ್ತು?
ರಾಜಕೀಯ ಪುಡಾರಿಗಳ ಹಿಂದೆ ಓಡಾಡುವ ಶಿಕ್ಷಕರನ್ನು ನಾನು ತುಂಬ ಜನ ನೋಡಿದ್ದೀನಿ. ನೋಡಿ, ನಾವು ಪ್ರಜಾಪ್ರಭುತ್ವದಲ್ಲಿ ನಾವು ಹಳ್ಳಿಯವ್ರನ್ನ ಬೈತೀವಿ, ದುಡ್ಡು ತೊಗೊಂಡು ದುಡ್ಡು ತೊಗೊಂಡು ಯಾರಿಗೋ ಓಟ್ ಹಾಕ್ತಾರೆ, ಹಂಗಾಗಿ ಇಂತಿಂಥ ರಾಜಕಾರಣಿಗಳು ಬರ್ತಾ ಇದ್ದಾರೆ ಅಂತ ಹಳ್ಳಿಯವ್ರನ್ನ ಯಾವಾಗಲೂ ಬೈತೀವಿ ನಾವು. ಆದರೆ ಒಂದು MLC election, ಶಿಕ್ಷಕ ಕ್ಷೇತ್ರದಲ್ಲಿ ಗೆಲ್ತಕ್ಕಂಥ ಒಬ್ಬ MLC ಎಲೆಕ್ಷನ್ನಲ್ಲಿ ನಡೀತಾ ಇರುವ ಹಣದ ದಂಧೆ ಅಂದರೆ ಶಿಕ್ಷಕರೇ ಓಟ್ ಹಾಕೋದು ಮತ್ತು ಪದವೀಧರರೇ ಓಟ್ ಹಾಕೋದು. ಈ ಪದವೀಧರರು ಮತ್ತು ಶಿಕ್ಷಕರು ಓಟ್ ಹಾಕುವಂಥ MLC ಎಲೆಕ್ಷನ್ಗಳಲ್ಲಿ ನಡೀತಾ ಇರುವಷ್ಟು ದಂಧೆ ಇನ್ನೆಲ್ಲೂ ನಡೀತಾ ಇಲ್ಲ. ಅಷ್ಟರ ಮಟ್ಟಿಗೆ ಹಣದ ವಹಿವಾಟು, ಪಾರ್ಟಿಗಳು, ಕುಡಿತ ಅಸಹ್ಯಕರವಾಗಿ ಇವತ್ತು ನಮ್ಮ ಶಿಕ್ಷಕರು ಕೂಡ ನಡ್ಕೊಳ್ತಾ ಇದ್ದಾರೆ. ಅಂದರೆ ಪ್ರಜಾಪ್ರಭುತ್ವಕ್ಕೆ ಅರ್ಥ ಎಲ್ಲಿದೆ? ನಾವು ಹಳ್ಳಿಯವ್ರನ್ನ ಅಥವಾ ಎಲ್ಲ ಹೋಗಿ ಓಟ್ ಹಾಕ್ತಾರೆ ದುಡ್ಡು ತೊಗೊಂಡು ಹೆಂಡ ಕುಡಿದ್ಬಿಟ್ಟು ಅಥವಾ ದುಡ್ಡು ತೊಗೊಂಡು ಅಂತ ಹೇಳೋದಕ್ಕೆ ನಮ್ಗೆ ಯಾವ ನೈತಿಕತೆ ಇದೆ? ಶಿಕ್ಷಣ ಪಡೆದಂಥ ನಾವೇ, ಶಿಕ್ಷಕರಾದಂಥ ನಾವೇ, ಗ್ರ್ಯಾಜುಯೇಟ್ಸ್ ಆದಂಥ ನಾವೇನೆ ಹಣ ತಗೊಂಡು ಓಟ್ ಹಾಕುವಂಥ ಒಂದು ಹೀನಾಯ ಸ್ಥಿತಿಗೆ ಬಂದಿರತಕ್ಕಂಥ ಈ ದೇಶದಲ್ಲಿ ಯಾವುದನ್ನು ಸರಿ ಮಾಡೋದು, ಯಾವುದನ್ನು ಬಿಡೋದು, ಇದು ನಿಜಕ್ಕೂ ಭಾಳ ಇದರ ಸಂಗತಿ ಇದು. ಇನ್ನು ಕನ್ನಡ ಭಾಷೆಯನ್ನು ಯಾವ್ಯಾವ ರೀತಿಯಲ್ಲಿ ನಾವು ನಿರ್ಲಕ್ಷ್ಯ ಮಾಡ್ತಾ ಇದ್ದೀವಿ ಅಂತಂದರೆ, ಎಲ್ಲರೂ ಹೇಳ್ತಾರೆ ನಾವು ಕನ್ನಡದ ಪರವಾಗಿದ್ದೀವಿ, ಕನ್ನಡದ ಪರವಾಗಿದ್ದೀವಿ, ಆಡಳಿತ ನಡೆಸೋರು ಹೇಳ್ತಾರೆ, ಎಲ್ಲ ರಾಜಕೀಯ ಪಕ್ಷದವರು ಹೇಳ್ತಾರೆ. ಆದರೆ ಕನ್ನಡದ ಪರವಾಗಿ ಎಲ್ಲಿದ್ದೀರಿ ನೀವು? ನಾನು ಕಳೆದ ಒಂದು ಸುಮಾರು ಒಂದು 10 ವರ್ಷದ ಹಿಂದೆ ಯುರೋಪ್ನ ಕೆಲವು ದೇಶಗಳಿಗೆ ಹೋಗಿದ್ದೆ. ಭಾರತ ಸರ್ಕಾರದ ಪ್ರತಿನಿಧಿಯಾಗಿ ಹೋಗಿದ್ದೆ ನಾನು, ಯಾವುದೋ ಒಂದು ಕಲಾ ತಂಡವನ್ನು ತಗೊಂಡು. ಅಲ್ಲೊಂದು ತೊಗಲುಗೊಂಬೆ ಕಲಾ ತಂಡ ಪ್ರದರ್ಶನ ಮಾಡೋದಕ್ಕೆ ಹೋದಾಗ ಅಲ್ಲಿ ಯುರೋಪ್ನಲ್ಲಿ, ಇಟಲಿ ಮತ್ತು ಫ್ರಾನ್ಸ್ನಲ್ಲಿ ಅವರು ಎಲ್ಲಿ ಏರ್ಪಾಟು ಮಾಡಿದರು ಅಂದರೆ, ಎಲ್ಲೋ ರೋಮ್ನಲ್ಲೋ ಮಿಲಾನ್ನಲ್ಲೋ ಅಂಥ ದೊಡ್ಡ ನಗರಗಳಲ್ಲ ಪ್ರದರ್ಶನವನ್ನು ಏರ್ಪಾಟು ಮಾಡಿದ್ದು. ಇಟಲಿಯಲ್ಲಿ ಇರ್ತಕ್ಕಂಥ ಗ್ರಾಮೀಣ ಭಾಗದ ಶಾಲೆಗಳಲ್ಲಿ ಈ ಭಾರತದ ತೊಗಲುಗೊಂಬೆಯನ್ನು ಪ್ರದರ್ಶನ ಮಾಡಬೇಕು. ಅಲ್ಲಿ ಒಂದೊಂದು ಶಾಲೆಗೆ ಸುಮಾರು 10 ಶಾಲೆಯ ವಿದ್ಯಾರ್ಥಿಗಳು ಬರಬೇಕು. ಬಂದು ಅವರು ಅದನ್ನು ಆಸ್ವಾದಿಸಬೇಕು ಮತ್ತು ಅವರು ಆ ಕಲಾವಿದರ ಜೊತೆಗೆ ಚರ್ಚೆ ಮಾಡಬೇಕು ಆ ಮಕ್ಕಳು. ಮತ್ತು ಮಾರನೆಯ ಒಂದು ವಾರಕ್ಕೆ ಅವರು ಒಂದು ಪ್ರಬಂಧವನ್ನು ಬರೆದು ಆ ಶಾಲೆಗೆ ಸಲ್ಲಿಸಬೇಕು. ನೀವು ಲೆಕ್ಕ ಹಾಕೊಳ್ಳಿ, ಶಿಕ್ಷಣ ಅಂದರೆ ಹೇಗಿರ್ತದೆ ಅಂತೇಳಿ. ನಾವು ಟೆಕ್ಸ್ಟ್ ಬುಕ್ ಶಿಕ್ಷಣ ಬಿಟ್ಟರೆ ಆಚೆಗೆ ಹೋಗೋದಿಲ್ಲ. ಯಾವುದೋ ಒಂದು ಭಾರತದಿಂದ ಬಂದಂಥ ಒಂದು ತೊಗಲುಗೊಂಬೆಯ ಕಲಾ ತಂಡವನ್ನು ನೋಡೋದಕ್ಕೆ 10 ಶಾಲೆಯ ವಿದ್ಯಾರ್ಥಿಗಳನ್ನ ಸೇರಿಸ್ತಾರೆ. ಮತ್ತು ಆ ಮಕ್ಕಳಿಗೆ ಈ ದೇಶದ ಒಂದು ತೊಗಲುಗೊಂಬೆ ಹೇಗೆ ಇದೆ ನೋಡಿ, ಒಂದು ಶಾಡೋ ಪಪೆಟ್ ಅಂದರೆ ಈಗ ಇರ್ತದೆ ಅಂತ ಹೇಳುವಂಥ ರೀತಿಯ ಇದೆ. ಅಂದರೆ ಶಿಕ್ಷಣ ಅಂದರೆ ಇದು ಬರೀ ಟೆಕ್ಸ್ಟ್ ಬುಕ್ ಅಲ್ಲ, ಒಂದು ನಾಲೆಡ್ಜನ್ನು ಮಕ್ಕಳಿಗೆ ತುಂಬುವಂಥದ್ದು. ಇವತ್ತು ನಮ್ಮ ಶಾಲೆಯ ಮಕ್ಕಳಿಗೆ ಪಕ್ಕದೂರಿನಲ್ಲಿ ಏನಿದೆ ಅಂತ ಗೊತ್ತಿಲ್ಲ, ಸುತ್ತಮುತ್ತ ಇರುವ ಗುಡ್ಡ ಬೆಟ್ಟಗಳ ಹೆಸರು ಗೊತ್ತಿಲ್ಲ, ಅವ್ರ ಸುತ್ತಮುತ್ತ ಬೆಳೆಯುವ ಮರಗಿಡಗಳ ಹೆಸರು ಗೊತ್ತಿಲ್ಲ.
ಮತ್ತು ಕರ್ನಾಟಕದ ಅಥವಾ ಅವರ ಜಿಲ್ಲೆಯ ವಿಶೇಷಗಳೇನು ಅಂತ ಗೊತ್ತಿಲ್ಲ. ಈ ರೀತಿಯ ಟೆಕ್ಸ್ಟ್ ಬುಕ್ಗಳನ್ನು ಕೂಡ ನಾವು ಮಾಡ್ತಾ ಇದ್ದೀವಿ. ಮತ್ತು ಆ ಟೆಕ್ಸ್ಟ್ ಬುಕ್ಗಳೊಳಗೆ ಇವಾಗ ಪರಿಪೂರ್ಣವಾಗಿ ರಾಜಕಾರಣ ಕೂಡ ಈಗ ತುಂಬಿಕೊಳ್ತಾ ಇದೆ. ಒಂದು ಸರ್ಕಾರ ಬಂದಾಗ ಒಂದೊಂದು ಟೆಕ್ಸ್ಟ್ ಬುಕ್ಕು, ಒಬ್ಬೊಬ್ಬ ರಾಜಕಾರಣಿ ಪ್ರಕಾರ ಒಂದೊಂದು ಟೆಕ್ಸ್ಟ್ ಬುಕ್ಕು, ಒಬ್ಬೊಬ್ಬ Education ಮಿನಿಸ್ಟರ್ ಪ್ರಕಾರ ಒಂದೊಂದು ಟೆಕ್ಸ್ಟ್ ಬುಕ್ಕು. ಅಂದರೆ ಯಾವತ್ತು ನಾವು ಒಂದು ರೀತಿ ಪೂರ್ವಗ್ರಹಕ್ಕೆ ಒಳಗಾಗ್ತೀವಿ ಮತ್ತು ಶಿಕ್ಷಣದ ಮಹತ್ವವನ್ನು ಮರಿತೀವಿ, ಆಗ ನಮಗನ್ಸದ್ನೆಲ್ಲ ತುಂಬುವ ಕೆಲಸವನ್ನು ಮಾಡಲಿಕ್ಕೆ ನಾವು ಹೋಗ್ತೀವಿ ಅನ್ನೋದು ಬಹಳ ವಿಷಾದದ ಸಂಗತಿ. ಇವತ್ತು ನಾವು ಮಕ್ಕಳಿಗೆ ಕಲಿಸ್ಬೇಕಾಗೋದು ಬರೀ ಟೆಕ್ಸ್ಟ್ ಬುಕ್ ಅಲ್ಲ. ಇವತ್ತು ಕೆಲವು ಅದಕ್ಕೋಸ್ಕರ ಏನು ಮಾಡಿದರೆ ಒಂದು ಪರಿಸರದ ಬಗ್ಗೆ ಒಂದು ಟೆಕ್ಸ್ಟ್ ಬುಕ್ ಮಾಡ್ತಾರೆ, ಸಂವಿಧಾನದ ಬಗ್ಗೆ ಒಂದು ಟೆಕ್ಸ್ಟ್ ಬುಕ್ ಮಾಡ್ತಾರೆ. ಆದರೆ ಇವಕ್ಕೆ ಮಾರ್ಕ್ಸೇ ಇಲ್ಲ. ಯಾವ್ದು ಇಂಪಾರ್ಟೆಂಟು ಅದಕ್ಕೆ ಮಾರ್ಕ್ಸ್ ಇಲ್ಲ. ಏನಪ್ಪ ನೀನು ಪರಿಸರದ ಬಗ್ಗೆ ತಿಳ್ಕೊಂಡಿದ್ಯಾ ಅಂದರೆ ಅದು ಮಾರ್ಕ್ಸ್ ಇಲ್ಲದೆ ಇರೋದ್ರಿಂದ ಮೇಷ್ಟ್ರು ಸರಿಯಾಗಿ ಪಾಠ ಮಾಡೋದಿಲ್ಲ. ಸಂವಿಧಾನದ ಬಗ್ಗೆ ಮಾರ್ಕ್ಸ್ ಇಲ್ಲದೆ ಇರೋದ್ರಿಂದ ಮೇಷ್ಟ್ರು ಸರಿಯಾಗಿ ಪಾಠ ಮಾಡೋದಿಲ್ಲ. ಅಂದರೆ ಮೂಲಭೂತವಾಗಿ ಮಕ್ಕಳ ಮನಸ್ಸಿನಲ್ಲಿ ನಮ್ಮ ಸಂವಿಧಾನ ಮತ್ತು ನಮ್ಮ ಪ್ರಜಾಪ್ರಭುತ್ವ ಮತ್ತು ನಮ್ಮ ದೇಶದ ವ್ಯವಸ್ಥೆಯನ್ನು ಸರಿಯಾದ ರೀತಿಯಲ್ಲಿ ಬೋಧಿಸಿದರೆ ಮುಂದೆ ಅವ್ರು ಖಂಡಿತ ಒಳ್ಳೆ ಪ್ರಜೆಗಳಾಗ್ತಾರೆ. ಸಂವಿಧಾನವೇ ಇವತ್ತು ಯಾರಿಗೂ ಬೇಕಾಗಿಲ್ಲ. ಸಂವಿಧಾನ ಬೇಡ ಮತ್ತು ಅವ್ರವ್ರಿಗೆ ಬೇಕಾದಾಗ ರಾಜ್ಯಭಾರ ನಡೀತಾ ಹೋಗಬೇಕು ಅವ್ರವ್ರು ಬಂದಾಗ. ಈ ರೀತಿಯ ಸ್ಥಿತಿ ಇದೆ.